ಗ್ರಾಮೀಣ ಪ್ರದೇಶದಲ್ಲಿ ಜಾತ್ಯತೀತವಾಗಿ ಆಚರಿಸುವ ಏಕೈಕ ಹಬ್ಬವೇ ಸಂಕ್ರಾಂತಿ ಹಬ್ಬ, ಚಲುವರಾಯಸ್ವಾಮಿ ಅಭಿಮತ. ಇಂದು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ದೇವಲಾಪುರ ಗ್ರಾಮದಲ್ಲಿ ಮಂಡ್ಯ ಜಿಲ್ಲಾಡಳಿತದ ವತಿಯಿಂದ ದೇವಲಾಪುರ ಕರ್ನಾಟಕ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಆಯೋಜಿಸಲಾಗಿದ್ದ ಸಂಕ್ರಾಂತಿ ಸಂಭ್ರಮ ವಿಶೇಷ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಭಾಗವಹಿಸಿ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಹೊಂಬಾಳೆ ಬಿಡಿಸುವ ಮೂಲಕ ವಿದ್ಯುಕ್ತವಾಗಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶದಲ್ಲಿ ಜಾತ್ಯತೀತವಾಗಿ ಆಚರಿಸುವ ಏಕೈಕ ಹಬ್ಬವೇ ಸಂಕ್ರಾಂತಿ ಹಬ್ಬ. ಪೂರ್ಣ ಪ್ರಮಾಣದಲ್ಲಿ ಕೃಷಿಕರಿಗೆ ಸಂಬಂಧಿಸಿದ ಹಬ್ಬವಾಗಿದೆ. ಕೃಷಿಕರಿಗೆ ವರ್ಷದ ಲಾಭದಾಯಕ ಪ್ರಾರಂಭವಾದ ಹಬ್ಬ ಇದಾಗಿದೆ. ವಾರ್ಷಿಕವಾಗಿ ಬೆಳೆದ ಬೆಳೆಗೆ ಪೂಜೆ ಸಲ್ಲಿಸಿ ಅಂತಹ ಮಹತ್ವವಾದ ಹಬ್ಬವನ್ನು ಇಂದು ಆಚರಣೆ ಮಾಡುತ್ತಿದ್ದೇವೆ. ಜನರ ಜೊತೆ ಸೇರಿ ಸುಗ್ಗಿ ಹಬ್ಬ ಆಚರಣೆ ಮಾಡುತ್ತಿರುವುದು ನನಗೆ ಖುಷಿ ತಂದಿದೆ ಎಂದರು. ಮಾನ್ಯ ಕೃಷಿ ಸಚಿವರು ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ದೇವಲಾಪುರ ಗ್ರಾಮದ ತುಂಬಿದ ಕೆರೆಗೆ ಬಾಗಿನ ಅರ್ಪಿಸಿ ತೆರೆದ ಬಂಡಿಗಾಡಿಯಲ್ಲಿ ತೆರಳಿದರು. ಈ ಸಂದರ್ಭದಲ್ಲಿ ಪೂಜಾ ಕುಣಿತ, ವೀರಗಾಸೆ, ಕಂಸಾಳೆ, ಬೊಂಬೆ ಕುಣಿತ ಒಳಗೊಂಡಂತೆ ವಿವಿಧ ಜಾನಪದ ಕಲಾ ತಂಡಗಳು ಬಹಳ ವೈಭವಯುತವಾಗಿ ದಾರಿಯುದ್ದಕ್ಕೂ ಪ್ರದರ್ಶನ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಕರೆತರಲಾಯಿತು. ಕಾರ್ಯಕ್ರಮದಲ್ಲಿ ದಿನೇಶ್ ಗೂಳಿಗೌಡ, ಅಪ್ಪಾಜಿಗೌಡ, ಧನಲಕ್ಷ್ಮಿ, ಚಲುವರಾಯಸ್ವಾಮಿ, ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಮಲ್ಲಿಕಾರ್ಜುನ ಎಸ್ಪಿ, ಸ್ಟಾರ್ ಚಂದ್ರು, ಮಂಜುನಾಥ್, ಕೃಷಿಕ ಸಮಾಜ ಲಕ್ಷ್ಮೀಕಾಂತ್ ಇತರ ಗಣ್ಯರು ಪಾಲ್ಗೊಂಡಿದ್ದರು.
ಟ್ರಾನ್ಸ್ಪೋರ್ಟ್ ಇಲಾಖೆಯಲ್ಲೂ ಕೆಲಸ ಮಾಡಿದರು. ಕೃಷಿ ಇಲಾಖೆ ಮಂಡ್ಯ ಜಿಲ್ಲೆಯಲ್ಲಿ ಸ್ವತಂತ್ರ ಬಂದ ನಂತರ ಫಸ್ಟ್ ಟೈಮ್ ನನಗೆ ಈ ಮಂಡ್ಯ ಜಿಲ್ಲೆಯ ಯಾರೂ ಮಂತ್ರಿ ಆದವರಿಗೆ ಕೃಷಿ ಇಲಾಖೆ ಸಿಕ್ಕಿರಲಿಲ್ಲ. ಸೊ ಕೃಷಿಗೆ ನಾವು ಇಡೀ ರಾಜ್ಯದಲ್ಲಿ ಕೃಷಿ ಅಂದ ತಕ್ಷಣ ಮಂಡ್ಯನೂ ಸಹ ಜ್ಞಾಪಕ ಬರುತ್ತೆ. ಬೆಳಗಾವಿಯಲ್ಲಿ, ಬಾಗಲಕೋಟೆಯಲ್ಲಿ ಇದಕ್ಕಿಂತ ಪ್ರಭಾವ ಇರ್ಬೋದು, ಆದರೆ ಮಂಡ್ಯ ಜಿಲ್ಲೆ ಕೃಷಿಗೆ ಭಾಳ ಪ್ರಖ್ಯಾತಿಯನ್ನು ಪ್ರಧಾನ ಒಂದು ಪಡೆದಿರ್ತಕ್ಕಂಥದ್ದು. ಹಾಗಾಗಿ ಅನೇಕ ಹಿರಿಯರು ಈ ಜಿಲ್ಲೆಯಲ್ಲಿ ಆಡಳಿತವನ್ನು ಮಾಡಿದ್ದಾರೆ. ಅವರೆಲ್ಲರ ಮಾರ್ಗದರ್ಶನದಲ್ಲಿ ಇವತ್ತು ನಾವೆಲ್ಲರೂ ಕೆಲಸ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಮಗೆ ಸಿಕ್ಕಿದೆ. ನಮ್ಮ ದಿನೇಶ್ ಅವರು ಹೇಳಿದಾಗೆ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಸ್ವತಂತ್ರ ಬಂದು ಆಡಳಿತ ಪ್ರಾರಂಭ ಆಗಿ ಸಂವಿಧಾನದ ಚೌಕಟ್ಟಿನಲ್ಲಿ 77, 78 ವರ್ಷ ಕಳೆದಿದ್ರು. ಸೊ ನಮ್ಮ ಜಿಲ್ಲೆಗೆ, ಕೃಷಿ ಜಿಲ್ಲೆಗೆ ಒಂದು ಕೃಷಿ ವಿಶ್ವವಿದ್ಯಾಲಯ ನಾಳೆ 14ಕ್ಕೆ ಕ್ಯಾಬಿನೆಟಲ್ಲಿ ಮಂಜೂರಾತಿ ಸಿಗುತ್ತೆ. ಕಳೆದ ಬಜೆಟ್ನಲ್ಲಿ ಘೋಷಣೆ ಮಾಡಿದರು. ಕ್ಯಾಬಿನೆಟಲ್ಲಿ ಅಪ್ರೂವ್ ಆದ ಮೇಲೆ ಬಹುಶಃ ಆಟೋಮೆಟಿಕ್ಕಾಗಿ ಅದರಷ್ಟದೇ ಕೃಷಿ ವಿಶ್ವವಿದ್ಯಾನಿಲಯ ಮಂಡ್ಯ ಅಂತೇಳಿ VC ಫಾರಂನ ಚೌಕಟ್ಟಿನಲ್ಲಿ ನಡೆಯುತ್ತೆ. ಕೃಷಿ ವಿಶ್ವವಿದ್ಯಾನಿಲಯ ಆಗೋದ್ರ ಮೂಲಕ ಏನು ನಮ್ಗೆ ಅನುಕೂಲ ಅಂದರೆ, ಅಕ್ಕಪಕ್ಕ ಇರ್ತಕ್ಕಂಥ ಎಲ್ಲ ಕೃಷಿಕರು ಏನು ವಿಚಾರ ಬೇಕಾದರೂ ತಿಳ್ಕೊಬೋದು. ಅವರು ಸುಲಭವಾಗಿ ನಿಮಗೆ ಸಂಶೋಧಕರು, ಸೈನ್ಟಿಸ್ಟ್ ಅಂದರೆ ಸಂಶೋಧಕರು ಸಿಗ್ತಾರೆ ನಿಮಗೆ.
ಒಳ್ಳೆಯ ಪ್ರತಿಭೆಯನ್ನು ಹೊಂದಿರುವಂಥ ಅನೇಕರಿಗೆ ಒಂದು ಒಳ್ಳೆಯ ವೇದಿಕೆಗಳನ್ನು ಹಾಕಿಕೊಟ್ಟಿದ್ದೇವೆ. ರಾಶಿ ಪೂಜೆಯನ್ನು ಮಾಡಿದ್ದೇವೆ. ಎತ್ತಿನ ಗಾಡಿಯ ಮೂಲಕ ಮೆರವಣಿಗೆ ಕಾರ್ಯಕ್ರಮವನ್ನು ಮಾಡಲಾಗಿದೆ. ಅನೇಕ ರೀತಿಯ ಮಳಿಗೆಗಳನ್ನು ಕೂಡ ಆಯೋಜನೆ ಮಾಡಿದ್ದೇವೆ. ಬಹಳ ವಿಶೇಷವಾಗಿ ಸುಗ್ಗಿ ಸಂಕ್ರಾಂತಿಯ ಹಬ್ಬದ ಒಂದು ನೇತೃತ್ವದಲ್ಲಿ ಈ ದಿನ ನಾವು ನಗೆ ಸಂಕ್ರಾಂತಿ ಅನ್ನುವಂಥ ಕಾರ್ಯಕ್ರಮವನ್ನು ಖ್ಯಾತ ವಾಗ್ಮಿಗಳು ಆಗಿರುವಂಥ ಪ್ರೊಫೆಸರ್ ಕೃಷ್ಣೇಗೌಡರು ಹಾಗೂ ರಿಚರ್ಡ್ ಲೂಯಿಸ್ ಅವರು ಈಗೇನು ಆಗಮಿಸ್ತಾ ಇದ್ದಾರೆ. 6:30ಗೆ ಅವರ ಕಾರ್ಯಕ್ರಮವನ್ನು ಕೂಡ ಪ್ರಾರಂಭವಾಗುತ್ತೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿರುವ ಉದ್ದೇಶ ಇಷ್ಟೇ, ನಮ್ಮ ಸಂಸ್ಕೃತಿಯನ್ನು ಮಕ್ಕಳಿಗೆ ಪರಿಚಯಿಸಬೇಕು. ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ಏಕತೆಯಿಂದ ನಮ್ಮ ಭಾವನೆಗಳನ್ನು ಹಂಚಿಕೊಳ್ಳುವ ಮೂಲಕ ನಾವೆಲ್ಲರೂ ಕೂಡ ಈ ಸಂಭ್ರಮವನ್ನು ಸವಿಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಆಯೋಜನೆ ಮಾಡಲಾಗಿದೆ. ಭಾರತ ದೇಶ ನಮ್ಮ ಪರಂಪರೆಯಲ್ಲಿ ನಾವೆಲ್ಲರೂ ಕೂಡ ಮಣ್ಣನ್ನು ಪೂಜೆ ಮಾಡಿ, ಪ್ರಕೃತಿಯನ್ನು ಪೂಜೆ ಮಾಡಿ ಆರಾಧಿಸುವಂಥ ಸಂಸ್ಕೃತಿ ನಮ್ಮಲ್ಲಿದೆ. ಆದರೆ ಇವತ್ತೆಲ್ಲರೂ ಕೂಡ ನಾವು IT BT ಜಗತ್ತಿನಲ್ಲಿ ಬೆಳೀತಾ, ಹೈಟೆಕ್ ಕಂಪ್ನಿಯಲ್ಲಿ, ಹೈಟೆಕ್ ಜಗದಲ್ಲಿ ನಾವು ಬೆಳೀತಾ ಎಲ್ಲೋ ಒಂದು ಕಡೆ ನಮ್ಮ ಸಂಸ್ಕೃತಿಯನ್ನು ಮರಿತಾ ಇದ್ದೀವಿ. ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿಯ ಪರಂಪರೆಯನ್ನ ತಿಳಿಸಿ ಹೇಳ್ಕೊಡುವಲ್ಲಿ ನಾವೆಲ್ಲರೂ ವಿಫಲ ಆಗ್ತಾ ಇದ್ದೇವೆ. ಇವತ್ತು ಇಂಥ ಒಂದು ಸಂಸ್ಕೃತಿಯ ಒಳಗಡೆ ನಮ್ಮ ನಾಡು ನುಡಿಯ ಬಗ್ಗೆ ಅಪಾರವಾದಂಥ ಅಭಿಮಾನವನ್ನು ಇಟ್ಕೊಳ್ಬೇಕು, ಸಂಸ್ಕೃತಿಯ ಬಗ್ಗೆ ಅಭಿಮಾನವನ್ನು ಇಟ್ಕೊಳ್ಬೇಕು. ಹಳೆಯದನ್ನು ಯಾವುದೇ ಕೂಡ ಮರಿಬಾರ್ದು. ಹೊಸತನದ ವೇಗದಲ್ಲಿ, ಹೊಸತನದ ಮಧ್ಯದಲ್ಲಿ ಹಳೆಯದನ್ನು ಮರಿಬಾರ್ದು ಅಂತೇಳಿ ಅದಕ್ಕೆ ಹಳೆಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು, ಹೊಸಯುಕ್ತಿ ಹಳತತ್ವದೊಡೆಗೂಡೆ ಧರ್ಮ, ವಿಜ್ಞಾನ ಕಲೆ ಮೇಳವಿಸಿವೆ ಜಸವು ಜನಕ್ಕೆ ಮಂಕುತಿಮ್ಮ ಅನ್ನುವಂಥ ಕುವೆಂಪುರವರು. ಇವತ್ತು ಒಂದು ಹೊಸ ಮರದಲ್ಲಿ ಹೊಸ ಬೇರು ಇದೆ, ಹೊಸ ಹೂವಿದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಬೇರು. ಆ ಬೇರಿನ ಮಹತ್ವದಿಂದಲೇ ಇವತ್ತು ಒಂದು ಮರದಲ್ಲಿ ಹೊಸ ಚಿಗುರು ಇರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಹಳೆಯ ಸಂಪ್ರದಾಯಗಳನ್ನು ಯಾವತ್ತೂ ಕೂಡ ಮರಿಬಾರದು.
ತರುಣ್ ಕುಮಾರ್, Chamundi news, Mandya ಜಿಲ್ಲೆ.